ಎಲ್ಲರಿಗೂ ನಮಸ್ಕಾರ, ಬೆಳಗ್ಗಿನ ಶುಭೋದಯ. ಬೆಳಗ್ಗೆನೇ ರಂಗೋಲಿ ಹಾಕಿ ಆ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆನೇ. ನಮ್ಮ ರೋಡಿನಲ್ಲಿ ಎಲ್ಲವುದು ಅಂಗಡಿಗಳು 7:30ಲಿಂದ ಸ್ಟಾರ್ಟ್ ಆಗುತ್ತೆ ಓಪನ್ ಆಗೋಕ್ಕೆ. ನಾನು 7:30ಗೆ ರಂಗೋಲಿ ಹಾಕಿದ್ದು, ಇವತ್ತು ಸ್ವಲ್ಪ ಲೇಟ್ ಆಯಿತು. ಆ ನಂತರ ಹೇಳಿದ್ನಲ್ವ, ಮುಂಬಾಗಿಲು ಹೊಸ್ತಿಲ ಮುಂದೆ ನಾನು ರಂಗೋಲಿ ಇಡ್ತೀನಿ ಅಂತ, ಅಲ್ಲಿನೂ ಹಾಕಿರೋ ವಿಡಿಯೋನು ಶೇರ್ ಮಾಡಿಕೊಂಡೆ. ಇವಾಗ ಅಡುಗೆ ಮನೆಗೆ ನಾನು ಬಂದೆ. ಏನು ಮಾಡ್ತಾ ಇದ್ದಾಳೆ ಶ್ರೀ ಅಂತ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇದ್ದೀರಾ, ಏನು ತೋರಿಸ್ತಾ ಇದ್ದಾಳೆ ಇವಳು ಅಂತ. ಇವತ್ತು ದೋಸೆ, ಈರುಳ್ಳಿ ದೋಸೆ ಚಟ್ನಿ, ಕ್ಯಾಪ್ಸಿಕಮ್ ಚಟ್ನಿ ಮಾಡುವ ವಿಧಾನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ಏನು ರವೆ ಏನಕ್ಕೆ ಬೌಲಲ್ಲಿ ಏನು ಇಟ್ಟಿದ್ದಾಳೆ ಅಂತ ಅನ್ಕೋಬೋದು. ಅದು ಒಂದಿನ ದೋಸೆ ಹಾಕಿರೋ ಹಿಟ್ಟು ಮಿಕ್ಕಿರುತ್ತಲ್ವ, ನೆಕ್ಸ್ಟೇ ದಿನ ಹುಳಿ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಈರುಳ್ಳಿ ದೋಸೆ ಮಾಡೋಣ ಅಂತ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಬಟ್ಲು ರವೆ ತೊಗೊಂಡು ಬೆಳಗ್ಗೆನೇ ರವೆನ ನೆನೆಸ್ಕೊಂಡಿರ್ತೀನಿ, ಅದಕ್ಕೂ ಮಿಕ್ಸ್ ಮಾಡ್ಕೊತೀನಿ. ಈರುಳ್ಳಿ ದೋಸೆಗೆ ರವೆನೂ ಹಾಕಿದರೆ ಹುಳಿ ಅಂಶ ಕಡಿಮೆ ಆಗುತ್ತೆ. ಯಾರೆಲ್ಲ ಈ ಟಿಪ್ಸ್ ಗೊತ್ತಿಲ್ಲ ಅಂದರೆ ಫಾಲೋ ಮಾಡಿ, ದೋಸೆ ಹುಳಿ ಬರುತ್ತೆ, ಬರೋದಕ್ಕೆ ಚಾನ್ಸಸ್ಸೇ ಇರಲ್ಲ ರವೆ ಬಳಸ್ಬಿಟ್ರೆ. ಯಾವುದಂದರೆ ಚಿರೋಟಿ ರವೆ ಬಳಸಬೇಕು. ಏನು ಮಿಕ್ಸಿಗೆ ಹಾಕ್ತಾ ಇದ್ದಾಳೆ, ಏನು ಚಟ್ನಿ ಅಂತ ಅಂದ್ಕೊಂಡಿದ್ದೀರಾ? ಕ್ಯಾಪ್ಸಿಕಮ್ ಚಟ್ನಿ ರೀ. ಒಂದು ಕ್ಯಾಪ್ಸಿಕಮ್ ತಗೊಂಡು ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹುರ್ಕೊಂಡೆ. ಆನಂತರ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಎಲ್ಲದಕ್ಕೂ ಏನು ಉದ್ದಿನಬೇಳೆ ಕಡಲೆಬೇಳೆ ಅಂತ ಹೇಳ್ತಾ ಇರ್ತಾಳೆ ಅಂದರೆ ನಾವು ಚಟ್ನಿಗೆ ಅದನ್ನೇ ಹಾಕೋದು. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಇನ್ನು 2 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ ಅದಕ್ಕೆ. ಆನಂತರ ಎಲ್ಲನೂ ಹುರ್ಕೊಂಡಿದ್ದೀನಿ, ಕಾಯಿನೂ ಹಾಕ್ಕೊಂಡಿದ್ದೀನಿ ರೀ. ಈಗ ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ಈ ಚಟ್ನಿ ಹೇಳಿದ್ದು ಅರ್ಥ ಆಗಿದೆಯಾ? ಫಸ್ಟ್ ನಾನು ಕ್ಯಾಪ್ಸಿಕಮ್ ಚಟ್ನಿ ಅಂತ ಹೇಳಿದ್ದೆ. ಕ್ಯಾಪ್ಸಿಕಮನ್ನು ಒಂದು ಕ್ಯಾಪ್ಸಿಕಮ್ನ ತೊಗೊಂಡು ತೊಳ್ಕೊಂಡು ಕಟ್ ಮಾಡ್ಕೊಂಡು ಅದನ್ನು ಸರಿಯಾಗಿ ಹುರ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, 2 ಚಿಲ್ಲಿ ಇಷ್ಟನ್ನು ಹುರ್ಕೊಂಡು ಮಿಕ್ಸಿಗೆ ಕಾಯಿ ಜೊತೆ ಇಟ್ಕೊಂಡಿದ್ದೀನಿ. ಆನಂತರ ತರಕಾರಿ ಮಧ್ಯಾಹ್ನಕ್ಕೆ ಏನೋ ರೆಡಿ ಮಾಡಬೇಕಲ್ವ ಊಟಕ್ಕೆ, ಹಾಗೆ ಅದನ್ನು ಇಡ್ತಾ ಇದ್ದೀನಿ. ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಪುದೀನನೂ ಎರಡು ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಬೆರೆಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಕಾಯಿ, 2 ಮೆಣಸಿನ್ಕಾಯಿ, ಉಪ್ಪು, ಸಕ್ಕರೆ. ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ಅಷ್ಟೇ ಹಾಕ್ಕೋಬೋದು. ಉಪ್ಪು ನಮ್ಮ ಮನೆಗೆ ಎಷ್ಟು ಇರುತ್ತೆ, ನಾನು ಎಷ್ಟು ಬಳಸ್ತಾ ಇದ್ದೀನಿ ಅನ್ನೋದು ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಮಿಕ್ಸಿಗೆ ಹಾಕ್ಕೊಂಡೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಶ್ರೀ ಜಗತ್ತಲ್ಲಿ ಏನಾದರೂ ವಿಡಿಯೋಯಲ್ಲಿ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ತಿದ್ಕೊಳ್ಳೋ ಸಹಜ ಗುಣ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ತಪ್ಪು ಮಾಡೋದು ಸಹಜ, ತಿದ್ಕೊಳ್ಳೋದು ಸಹಜ. ಇವೆರಡೂ ಅಲ್ಲಿ ಮನುಷ್ಯನಲ್ಲಿ ಇದ್ದರೆ ಮನುಷ್ಯ ತುಂಬ ಸಾಧಾರಣ ಮನುಷ್ಯ ಅಂತ ಹೇಳ್ಬೋದು ರೀ. ನಾನಿವಾಗ ಆ ಚಟ್ನಿನ ತಿರ್ಕೊಂಡೆ, ಬೌಲ್ಗೆ ಹಾಕ್ಕೊಂಡೆ. ಇವಾಗ ಒಗ್ಗರಣೆಗೆ 2.5 ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೋತಾ ಇದ್ದೀನಿ.
ಜೀರಿಗೆ ತೊಗೋತಾ ಇದ್ದೀನಿ ನೋಡಿ. ಎಲ್ರಿಗೂ ಗೊತ್ತಿರುತ್ತೆ ಬೆಳಗ್ಗೆ ಟಿಫಿನ್ ಮಾಡೋದು. ನಾನು ಹೇಳ್ತೀನಲ್ವ, ಏನು ನಾನು ದಿನಚರಿ ನಂದು ಹೇಗಿರುತ್ತೆ ಹಾಗೆ ಶೇರ್ ಮಾಡ್ಕೋಬೇಕಲ್ವಾ. ಒಬ್ರ ಮನೆ ಕೆಲಸ ಮಾಡ್ತಾ ಇರೋದು, ಅಲ್ಲಿ ಏನು ಮಾಡೋಕ್ಕಾಗುತ್ತೆ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು. ತುಂಬ ಅಡುಗೆ ಮಾಡ್ತಿರ್ತೀನಿ ಮಧ್ಯಾಹ್ನಕ್ಕೆ, ಅದೆಲ್ಲ ಅಷ್ಟೂ ನನಗೆ ವಿಡಿಯೋ ಮಾಡ್ಕೊಂಡು ಹಾಕೋಕ್ಕೆ ತುಂಬ ಕಷ್ಟ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಪ್ರೋತ್ಸಾಹ ಕೊಡಿ, ಶ್ರೀ ಜಗತ್ತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಹೇಳ್ತಾ ಇದ್ದೀನಲ್ವಾ, ನಿಮಗೆ ಚಟ್ನಿನ ಒಂದು ಬೌಲಿಗೆ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಇವಾಗ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಹಾಕಿದೆ ಸುರ್ ಅಂತ. ಏನಾದರೂ ಮಿಸ್ಟೇಕ್ ಇದೆಯಾ ನನ್ನ ಮಾತಲ್ಲಿ ಹೇಳೋದ್ರಲ್ಲಿ? ಕಾಮೆಂಟ್ ಮೂಲಕ ತಿಳಿಸ್ಬೋದು ಯಾವ ಥರ ಇದೆ ಅಂತ. ಹೇಳಿದ್ನಲ್ರಿ ಈರುಳ್ಳಿ ದೋಸೆ ಅಂತ. ದೋಸೆ ಕೂಡ ನಿಮ್ಮ ಹತ್ರ ಹಾಕೋದು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಕ್ಯಾಪ್ಸಿಕಮ್ ಚಟ್ನಿ, ಈರುಳ್ಳಿ ದೋಸೆ. ಈರುಳ್ಳಿ ದೋಸೆದು ಒಂದಿನ ಹಿಟ್ಟು ಮಿಕ್ಕಿರುತ್ತಲ್ರಿ, ಅದು ಹುಳಿ ಬಂದರೆ ಚಾನ್ಸಸ್ ಇರುತ್ತೆ ಅಂತ ಒಂದು ಬೌಲ್ ಚಿರೋಟಿ ರವೆನ ನೆನೆಸ್ಕೊಂಡು ಅದಕ್ಕೆ ಬೆರೆಸಿದರೆ ಹುಳಿ ಅಂಶ ಇರೋದಿಲ್ಲ. ನೋಡಿ ನಾನು ದೋಸೆ ಬಿಡ್ತಾ ಇರೋದು ಈರುಳ್ಳಿ ದೋಸೆ. ಬನ್ನಿ ಚಟ್ನಿ ಜೊತೆ ಸವಿಯೋಣ. ಶ್ರೀ ವಿಡಿಯೋ ನೋಡಿ ಎಲ್ಲರೂ ಇದನ್ನು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತೆ ಕಾಮೆಂಟ್ ಮೂಲಕ ತಿಳಿಸಿ. ಏನಾದರೂ ಶ್ರೀ ಜಗತ್ತು ವಿಡಿಯೋಯಲ್ಲಿ ಮಿಸ್ಟೇಕ್ ಇದ್ದರೆ ಕಾಮೆಂಟ್ ಮೂಲಕ ಹೇಳ್ಬೋದು. ತವಾ ತುಂಬ ಬಿಸಿ ಇರುತ್ತೆ, ಅದು ಸರಿಯಾಗಿ ದೋಸೆ ಬರಲ್ಲ. ಅದಕ್ಕೆ ನೀರು ಹಾಕ್ಕೊಂಡು ಆ ನೀರನ್ನು ಸ್ವಲ್ಪ ಸೈಡಿಗೆ ಚೆಲ್ಲಿ ಆ ನಂತರ ಹಿಟ್ಟು ಹಾಕ್ಕೊಂಡು ಮತ್ತೆ ಹಾಕ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ಈ ಥರ ಇಷ್ಟವಾದಲ್ಲಿ ಇದೇ ಥರ ದೋಸೆ ಬಿಡ್ಬೋದು. ಎಲ್ಲರೂ ಇವಾಗ ಸಹಜ ಮನೆಯಲ್ಲಿ ದೋಸೆ ಎಲ್ಲರೂ ಬಿಡ್ತಾರೆ, ತಿಂತಾರೆ. ನಂದೇನು ಹೊಸದಂತ ಅಲ್ಲ, ನಾನು ಹೇಗೆ ಮಾಡ್ತಾ ಇರೋದಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಾತು ಯಾರಿಗಾದರೂ ಏನಾದರೂ ಓವರ್ ಅನಿಸುತ್ತಾ ನನ್ನ ಮಾತಲ್ಲಿ? ಆ ಥರ ಏನಾದರೂ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸ್ಬೋದು, ಅದನ್ನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಮಾತಾಡ್ಬೋದು ನೀವು, ಹೀಗೆ ಮುಂದುವರಿಸ್ಬೋದು ಚಾನಲ್, ಹೀಗೆ ನೀವು ಮಾಡ್ಬೋದು ಅಂತ ಹೇಳ್ಬೋದು. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ ಕಾಮೆಂಟ್ ಮೂಲಕ, ಅರ್ಥ ಮಾಡ್ಕೊಳ್ತೀನಿ. ನಾನು ಹೇಳಿದ್ನಲ್ವ, ಡೈಲಿ ನಾನು 2 ಬಾದಾಮಿ 2 ಗೋಡಂಬಿ ತಿಂತಾ ಇರ್ತೀನಿ. ಸುಸ್ತಾದಾಗ ಅದನ್ನು ತಿಂದು ನೀರು ಕುಡಿತಾ ಇರ್ತೀನಿ ಅಂತ ಅಡುಗೆ ಮಾಡ್ತಾ ಇರ್ತೀನಿ, ಆಗ ತಿಂತಾ ಇರ್ತೀನಿ. ನಂಗೆ ಕೆಲವ್ರು ಯಾರೋ ಹೇಳಿದ್ರಿ, ಕೆಲವ್ರಿಗೆಲ್ಲ ಲಕ್ಷ್ಮಿ ತಲೆ ದುಂಬೆ ಇದ್ದರೆ ನೀನು ಅನ್ನಪೂರ್ಣೇಶ್ವರಿ ತಲೆಗಿದ್ದಾಳೆ ಅಂತ ಹೇಳಿದರು. ತುಂಬ ಖುಷಿ ಆಗೋಯ್ತು ನನಗೆ. ಯಾಕಂದರೆ ಊಟದ ವಿಚಾರದಲ್ಲಿ ನಾನು ಪರ್ಫೆಕ್ಟ್, ಯಾವಾಗಲೂ ತಿಂತಾ ಇರ್ತೀನಿ, ಮಾಡ್ತಾ ಇರ್ತೀನಿ. ತಿನ್ನೋದ್ರಲ್ಲೂ ಎತ್ತಿದ ಕೈ, ಕೆಲಸ ಮಾಡಿದ್ರಲ್ಲಿನೂ ಹಾಗೆ ಇದ್ದೀನಿ ಅಂತ ಹೇಳ್ಕೊಬೋದು.
ನನ್ನನ್ನು ನೋಡಿದರೆ ಎಲ್ಲರಿಗೂ ಅರ್ಥ ಆಗಿರುತ್ತೆ, ಚೆನ್ನಾಗೇ ತಿಂತಾಳೆ ಇವಳು ಅಂತ ಅಲ್ವಾ? ನೋಡಿ, ನಾನು ಈರುಳ್ಳಿ ದೋಸೆ ಬಿಡ್ತಾ ಇದ್ದೀನಿ. ಯಾರಿಗಾದ್ರೂ ನನ್ನ ದೋಸೆ ಇಷ್ಟವಾದಲ್ಲಿ ನೀವು ಮನೇಲಿ ಇದೇ ಥರ ಟ್ರೈ ಮಾಡಿ ಕಾಮೆಂಟ್ ಮೂಲಕ ಹೇಳ್ಬೋದು. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ದೋಸೆ ಜಾಸ್ತಿ ಬಿಸಿ ತವ ಆದರೆ ದೋಸೆ ಸರಿ ಬರಲ್ಲ. ಅದಕ್ಕೋಸ್ಕರ ಈ ಥರ ನೀರು ಹಾಕ್ಕೊಂಡು ತೆಗೆದ್ರೆ ದೋಸೆ ನೀಟಾಗಿ ಬರುತ್ತೆ. ಚಿಕ್ಕ ಚಿಕ್ಕದು ಈರುಳ್ಳಿ ದೋಸೆ ಬಿಡ್ತೀನಿ. ನಮ್ಮ ಮನೇಲಿ ಪುಟ್ಟ ಪುಟ್ಟದೇ ಕೇಳ್ತಾರೆ ಎಲ್ಲರೂ. ತುಂಬ ದೊಡ್ಡ ದೊಡ್ಡದು ದಪ್ಪಕ್ಕೆ ದೋಸೆ ಇಷ್ಟ ಆಗಲ್ಲ ಅವರಿಗೆ. ಮಧ್ಯಾಹ್ನಕ್ಕೂ ರೆಡಿ ಮಾಡ್ತಾ ಇರ್ತೀನಿ. ಅದನ್ನು ನಿಮ್ಮ ಹತ್ರ ಒಂದಿನ ಶೇರ್ ಮಾಡ್ತೀನಿ. ಬೆಳಗ್ಗೆ ಇವತ್ತು ಟಿಫಿನ್ ತೋರಿಸ್ದೆ, ನಾಳೆ ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಹೇಳ್ತೀನಿ. ಈ ಥರ ಇರುತ್ತೆ ನನ್ನ ಕೆಲಸ ಅಂತ. ನನಗೆ ಬೆಳಗ್ಗೆ 8 ಗಂಟೆಯಲ್ಲಿದ್ದ 3:30 ತನಕ ತುಂಬಾ ಕೆಲಸ ಇರುತ್ತೆ. ಯಾವಾಗ ಟೈಮ್ ಸಿಗುತ್ತೆ ಅವಾಗ ಕೆಲವರಿಗೆಲ್ಲ ಸಪೋರ್ಟ್ ಮಾಡ್ತೀನಿ, ವೀಡಿಯೋ ನೋಡ್ತೀನಿ. ಅದಕ್ಕೆ ಇವರು ಯಾರಿಗೂ ಸಪೋರ್ಟ್ ಮಾಡಲ್ಲ, ವೀಡಿಯೋ ನೋಡಲ್ಲ ಅಂತ ಅಂದ್ಕೋಬೇಡಿ. ನನಗೆ ಟೈಮ್ ಯಾವಾಗ ಯಾವಾಗ ಇರುತ್ತೆ ಅವಾಗ ಅವಾಗ ನೋಡ್ತೀನಿ, ಓಕೆನಾ? ನೀವು ಎಲ್ಲರೂ ನನಗೆ ಶ್ರೀ ಜಗತ್ತಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ ಬನ್ನಿರಿ, ಈರುಳ್ಳಿ ದೋಸೆ ಹೇಗಿದೆ, ಚೆನ್ನಾಗಿದೆಯಾ? ನನಗೇನು ಬರುತ್ತೆ, ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ಮಾತ್ರ ನಿಮ್ಮ ಹತ್ರ.